ಇದರ ಜೊತೆ ಜೊತೆಗೆ ಮತ್ತೊಂದು ಕಡೆ ಸಾರ್ವಜನಿಕ ಸ್ಥಳದಲ್ಲಿ RSS ಚಟುವಟಿಕೆಗಳಿಗೆ ನಿರ್ಬಂಧದ ಕುರಿತು ನಿನ್ನೆ ಸಂಪುಟ ಸಭೆಯಲ್ಲಿ ತೀರ್ಮಾನಕ್ಕೂ ಮುನ್ನ ಒಂದು ಹೈವೋಲ್ಟೇಜ್ ಸಭೆ ನಡೆದಿದೆ. ಅಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ RSS ಚಟುವಟಿಕೆಗಳನ್ನ ನಿರ್ಬಂಧಿಸೋದು ಹೇಗೆ? RSS ಚಟುವಟಿಕೆಗಳ ನಿರ್ಬಂಧದ ಬಗ್ಗೆ ಸಿದ್ದರಾಮಯ್ಯ ಅವರು ಅಭಿಪ್ರಾಯ ಕೇಳಿದ್ದಾರೆ. ಆದ್ರೆ ಎಲ್ಲಾ ಸಚಿವರು ಮುಕ್ತವಾಗಿ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. DK Shivakumar ಅದಕ್ಕೆ ಹೇಳಿದ್ದಾರೆ, ತೀರ್ಮಾನಕ್ಕೂ ಮುನ್ನ ಸರ್ಕಾರದಲ್ಲಿ ಚರ್ಚೆ ಆಗಬೇಕಿದು. HK Patil ಅವರು ಏನ್ ಹೇಳಿದ್ದಾರೆ, ಕಾನೂನು ಸಮರದಲ್ಲಿ ಹಿನ್ನಡೆಯಾಗಬಾರದು. ನಾಳೆ ಯಾರಾದ್ರೂ ಕೋರ್ಟ್ ಮೆಟ್ಟಿಲು ಹತ್ತಿದಾಗ ನಮಗೆ ಕಾನೂನು ಸಮರದಲ್ಲಿ ಹಿನ್ನಡೆಯಾಗಬಾರದು. ಈ ಸಂದರ್ಭದಲ್ಲಿಯೇ ಎಲ್ಲ ಸಚಿವರು ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯ ಅವರೇ ಸಾಧಕ ಬಾಧಕದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಬಹುತೇಕ ಸಚಿವರು ಸಿದ್ದರಾಮಯ್ಯ ಅವರು ಏನ್ ಹೇಳಿದಾರೋ ಅದು ಕರೆಕ್ಟ್ ಇದೆ ಅಂದಿದ್ದಾರೆ. ಅಂತಿಮ ನಿರ್ಧಾರ ಸಿದ್ದರಾಮಯ್ಯನವರೇ ತೆಗೆದುಕೊಳ್ಳಿ. ಶೆಟ್ಟರ್ ಅವಧಿ ಆದೇಶ ಪೂರಕವಾಗಿ RSS ಹೆಸರು ಬಳಸದೆ ನಿರ್ಬಂಧ. 2021ರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಇದರ ಕುರಿತಾಗಿ ಚರ್ಚೆಯಾಗಿರುತ್ತೆ. ಅದರ ಜೊತೆ ಜೊತೆಗೆ ಶೆಟ್ಟರ್ ಅವರ ಅವಧಿಯಲ್ಲಿ ಒಂದು ಆದೇಶ ಬಂದಿರುತ್ತೆ. ಆ ಆದೇಶವನ್ನ ಉದಾಹರಣೆಯಾಗಿಟ್ಟುಕೊಂಡು ನಿರ್ಧಾರ ತೆಗೆದುಕೊಳ್ಳೋಣ ಅಂತ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗಿದೆ. ಹಾಗಾದ್ರೆ ಸಂಪುಟದಲ್ಲಿ ಸಿದ್ದರಾಮಯ್ಯ ಅವರು ಹೇಳಿದ್ದೇನು? ಪ್ರಿಯಾಂಕ್ ಖರ್ಗೆ ತಂದಿರುವ ಕರಡು ಪ್ರಸ್ತಾಪ ಅತ್ಯಂತ ಗಂಭೀರವಾಗಿದೆ. ತೀರ್ಮಾನಕ್ಕೂ ಮುನ್ನ ಎಲ್ಲಾ ಸಚಿವರು ಮುಕ್ತವಾಗಿ ನಿಮಗೆ ಏನೇನ್ ಅನ್ಸುತ್ತೆ ಅದನ್ನ ಹೇಳಿ. ಏಕಾಏಕಿ ಸಂಸ್ಥೆಯ ಮೇಲೆ ನಿರ್ಧಾರ ಕಾನೂನು ಪರಿಮಿತಿಯಲ್ಲಿ ಸಾಧ್ಯ ಆಗೋದಿಲ್ಲ. ಮುಖ್ಯ ಕಾರ್ಯದರ್ಶಿ ನೀಡಿರುವ ಸಲಹೆ ಸಹ ಸಭೆಯಲ್ಲಿ ನಾವು ಮಂಡಿಸಿದ್ದೀವಿ. ನೆರೆ ರಾಜ್ಯಗಳ ನಿಯಮ ನಮ್ಮ ರಾಜ್ಯಕ್ಕೆ ಸೂಕ್ತವೇ ಅನ್ನೋದು ಒಂದು ಸಲ ಚರ್ಚೆ ಆಗಬೇಕು. ಇಲ್ಲಿನ ಪರಿಸ್ಥಿತಿಗೆ, ಇಲ್ಲಿನ ರಾಜಕಾರಣಕ್ಕೆ ಸರಿಯಾಗತ್ತಾ ಅನ್ನೋದು ಚರ್ಚೆಯಾಗಬೇಕು. ಒಂದು ಸರ್ಕಾರವಾಗಿ ತೀರ್ಮಾನ ತೆಗೆದುಕೊಳ್ಳೋ ಮುನ್ನ ಒಂದು ದೊಡ್ಡ ಚರ್ಚೆಯಾಗಬೇಕು ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾರೆ. ಅದಕ್ಕೆ HK Patil ಅವರು ಕೂಡ ಧ್ವನಿಗೂಡಿಸ್ತಾರೆ. ಪಕ್ಷದ ನಿರ್ಧಾರ ಕಾನೂನು ಕಟಕಟೆಯಲ್ಲಿ ಒಂದು ವೇಳೆ ಹಿನ್ನಡೆಯಾದ್ರೆ ಓಕೆ, ಅದರಿಂದ ತೊಂದರೆ ಇಲ್ಲ. ಪಕ್ಷ ಒಂದು ನಿರ್ಧಾರ ತಗೊಂಡಿದೆ, ಕಾಂಗ್ರೆಸ್ ಪಕ್ಷವಾಗಿ ಒಂದು ನಿರ್ಧಾರ ತಗೊಂಡಿದೆ, ಅದಕ್ಕೆ ಕಾನೂನಿನಲ್ಲಿ ಹಿನ್ನಡೆಯಾಯಿತು ಅಂದ್ರೆ ಅದರಿಂದ ಯಾವುದೇ ತೊಂದರೆ ಇರೋದಿಲ್ಲ. ಆದರೆ ಸರ್ಕಾರದ ತೀರ್ಮಾನ ಕಾನೂನು ಸಮರದಲ್ಲಿ ಹಿನ್ನಡೆ ಅನುಭವಿಸಿದ್ರೆ ಅದು ತೊಂದರೆ. ಒಂದು ಸರ್ಕಾರವಾಗಿ ನಾವೊಂದು ನಿರ್ಧಾರ ತೆಗೆದುಕೊಳ್ತೀವಿ, ಆದ್ರೆ ಕೋರ್ಟ್ನಲ್ಲಿ ಅದು ನಿಲ್ಲೋದಿಲ್ಲ ಅಂದಾಗ ಅದು ತೊಂದರೆಯಾಗತ್ತೆ. ಪಕ್ಷದ ತೀರ್ಮಾನವಾಗುವ ಬದಲು ಸರ್ಕಾರದ ತೀರ್ಮಾನ ಆಗುವುದು ಸೂಕ್ತ ಅಂತ HK ಪಾಟೀಲರು ಸಲಹೆ ಕೊಟ್ಟಿದ್ದಾರೆ.
ಇನ್ನು ಸರ್ಕಾರಿ ಸ್ಥಳದಲ್ಲಿ RSS ಚಟುವಟಿಕೆಗೆ ಸರ್ಕಾರದ ನಿರ್ಬಂಧ. ಇದು ಕೇವಲ RSSಗೆ ಮಾತ್ರ ಅನ್ವಯ ಆಗೋದಿಲ್ಲ, ಒಂದು ಸಂಸ್ಥೆಯ ಬಗ್ಗೆ ಈ ನಿರ್ಧಾರ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಎಲ್ಲಾ ಖಾಸಗಿ ಸಂಸ್ಥೆಗಳಿಗೂ ಅದು ಅನ್ವಯ ಆಗತ್ತೆ. ಈ ಸುತ್ತೋಲೆ ಹೊರಡಿಸಿರೋದೇ ಶೆಟ್ಟರ್ ಸಿಎಂ ಆಗಿದ್ದಾಗ ಬಿಜೆಪಿಯವರೇ ಮಾಡಿ ಈಗ ಅದನ್ನ ವಿರೋಧ ಮಾಡ್ತಾ ಇದ್ದಾರೆ. ಸರ್ಕಾರದ ಆದೇಶದ ಬಗ್ಗೆ ಸಿದ್ದರಾಮಯ್ಯ ಮಾತಾಡಿದ್ದಾರೆ. ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಯ ನಿರ್ಬಂಧದ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಇದು ಬರೀ RSS ಮಾತ್ರ ಅನ್ವಯ ಆಗೋದಿಲ್ಲ, ಎಲ್ಲಾ ಖಾಸಗಿ ಸಂಸ್ಥೆಗಳಿಗೂ ಅನ್ವಯ ಆಗತ್ತೆ. ಈ ಸುತ್ತೋಲೆ ಹೊರಡಿಸಿರೋದೇ ಶೆಟ್ಟರ್ ಸಿಎಂ ಆಗಿದ್ದಾಗ ಬಿಜೆಪಿಯವರೇ ಬ್ಯಾನ್ ಮಾಡಿ ಈಗ ವಿರೋಧ ಮಾಡ್ತಾ ಇದ್ದಾರೆ. ಸರ್ಕಾರದ ಆದೇಶದ ಬಗ್ಗೆ ಸಿದ್ದರಾಮಯ್ಯ ಅವರ ಹೇಳಿಕೆ ಇದು. HK Patil ಅವರು ಕೂಡ ಒಂದು ಸೂಕ್ಷ್ಮ ಸಲಹೆಯನ್ನ ಸಂಪುಟದ ಮುಂದೆ ಇಟ್ಟಿದ್ದಾರೆ. ಇದು ಕೇವಲ RSSಗೆ ಮಾತ್ರ ಅನ್ವಯ ಆಗಲ್ಲ ಅಂತ ಸಿದ್ದರಾಮಯ್ಯ ಅವರು ರಿಯಾಕ್ಟ್ ಮಾಡಿದ್ದಾರೆ.
ಅವ್ರ ಕಾಲದಲ್ಲೇ ಚೀಫ್ ಮಿನಿಸ್ಟರ್ ಇರುವಾಗ ಅವರೇ ಮಾಡಿದ್ದು. ಸಾರ್ವಜನಿಕ ಬರೀ RSS ಅಂತ ಅಲ್ಲ, ಎನಿ ಆರ್ಗನೈಸೇಷನ್ ಎಲ್ರಿಗೂ ಅಪ್ಲೈ ಆಗುತ್ತೆ. ಎನಿ ಆರ್ಗನೈಸೇಷನ್ ಸರ್ಕಾರಿ ಶಾಲೆಗಳಲ್ಲಿ, ಆಟದ ಮೈದಾನಗಳಲ್ಲಿ, ಪಾರ್ಕ್ಗಳಲ್ಲಿ, ಗೌರ್ಮೆಂಟ್ ಜಾಗಗಳಲ್ಲಿ ಮತ್ತು ಏಡೆಡ್ ಸ್ಕೂಲ್ಗಳಲ್ಲಿ ಅಲ್ಲಿ ಕೂಡ ಮಾಡಬಾರ್ದು ಅಂತ ಮಾಡಿದ್ದೀವಿ. ಅವರೇ ಅವ್ರ ಕಾಲದಲ್ಲೇ ಚೀಫ್ ಮಿನಿಸ್ಟರ್ ಇರುವಾಗ ಅವರೇ ಮಾಡಿದ್ದು. ಸಾರ್ವಜನಿಕ ಬರೀ RSS ಅಂತ ಅಲ್ಲ, ಎನಿ ಆರ್ಗನೈಸೇಷನ್ ಎಲ್ರಿಗೂ ಅಪ್ಲೈ ಆಗುತ್ತೆ. ಎನಿ ಆರ್ಗನೈಸೇಷನ್ ಸರ್ಕಾರಿ ಶಾಲೆಗಳಲ್ಲಿ, ಆಟದ ಮೈದಾನಗಳಲ್ಲಿ, ಪಾರ್ಕ್ಗಳಲ್ಲಿ, ಗೌರ್ಮೆಂಟ್ ಜಾಗಗಳಲ್ಲಿ ಮತ್ತು ಏಡೆಡ್ ಸ್ಕೂಲ್ಗಳಲ್ಲಿ ಅಲ್ಲಿ ಕೂಡ ಮಾಡಬಾರ್ದು ಅಂತ ಮಾಡಿದ್ದೀವಿ. ಅವರೇ ಅವ್ರ ಕಾಲದಲ್ಲೇ ಚೀಫ್ ಮಿನಿಸ್ಟರ್ ಇರುವಾಗ ಅವರೇ ಮಾಡಿದ್ದು. ಸಾರ್ವಜನಿಕ ಬರೀ RSS ಅಂತ ಅಲ್ಲ, ಎನಿ ಆರ್ಗನೈಸೇಷನ್ ಎಲ್ರಿಗೂ ಅಪ್ಲೈ ಆಗುತ್ತೆ. ಎನಿ ಆರ್ಗನೈಸೇಷನ್ ಸರ್ಕಾರಿ ಶಾಲೆಗಳಲ್ಲಿ.
ಇದು Asianet news network ಪ್ರಸ್ತುತಿ.